ಸಿರವಾರ ನೂತನ ಬಸ್ ನಿಲ್ದಾಣ ಕಾಮಗಾರಿಯ ಅನುದಾನ ಕಾಂಗ್ರೆಸ್ ಸರ್ಕಾರದ್ದು, ಯಾವುದೇ ಮಾಜಿ ಜೆಡಿಎಸ್ ಶಾಸಕ ಅನುದಾನ ಅಲ್ಲ, ನೇರ ಟಾಂಗ್ ನೀಡಿದ ಬ್ರಿಜೇಶ್ ಪಾಟೀಲ್ ಹೇಳಿ. ರಾಯಚೂರು ಜಿಲ್ಲೆಯ ಸಿರವಾರ ತಾಲೂಕಿನ ಹೃದಯ ಭಾಗದಲ್ಲಿರುವ ನೂತನ ಬಸ್ ನಿಲ್ದಾಣವನ್ನು ಉದ್ಘಾಟನೆ ಮಾಡಲು ಇದೇ ಮಂಗಳವಾರ ಸಾಯಂಕಾಲ 5 ಗಂಟೆಗೆ ಕರ್ನಾಟಕ ರಾಜ್ಯ ಸರ್ಕಾರದ ಸಾರಿಗೆ ಸಚಿವ ಶ್ರೀ ರಾಮಲಿಂಗಾರೆಡ್ಡಿ ಹಾಗೂ ಸಣ್ಣ ಕೈಗಾರಿಕಾ ಮಡಿಕೇರಿ ಜಿಲ್ಲಾ ಉಸ್ತುವಾರಿ ಸಚಿವರಾದ ಎನ್ಎಸ್ ಬೋಸರಾಜ್ ಮತ್ತು ರಾಯಚೂರು ಜಿಲ್ಲೆಯ ಉಸ್ತುವಾರಿ ಸಚಿವರಾದ ಶರಣ್ ಪ್ರಕಾಶ್ ಪಾಟೀಲ್ ಉದ್ಘಾಟನೆಗೆ ಆಗಮಿಸಲಿದ್ದು, ಎಲ್ಲಾ ಸಿದ್ಧತೆಗಳು ನಡೆದಿದ್ದು, ಇಂದು ಪ್ರವಾಸಿ ಮಂದಿರದಲ್ಲಿ ಪತ್ರಿಕಾಗೋಷ್ಠಿ ನಡೆಸಿದ ಪಂಚ ಗ್ಯಾರಂಟಿಗಳ ತಾಲೂಕು ಅಧ್ಯಕ್ಷ ಬ್ರಿಜೇಶ್ ಪಾಟೀಲ್ ಅವರು ಮಾತನಾಡಿ, ಕಾಂಗ್ರೆಸ್ ಸರ್ಕಾರದಿಂದ ಮಾನ್ವಿ ವಿಧಾನಸಭಾ ಕ್ಷೇತ್ರ ಅನುದಾನದಲ್ಲಿ ಮುಂದಿದ್ದು, ಜನಸಾಮಾನ್ಯರಿಗೆ ತಲುಪುವಂತಹ ಕಾರ್ಯಗಳನ್ನು ನಮ್ಮ ಸರ್ಕಾರ ಹಾಗೂ ಸಚಿವರು, ಶಾಸಕರು ಸೇರಿ ಒಗ್ಗೂಡಿ ಸಿರ್ವಾರನ್ನು ಇನ್ನಷ್ಟು ಅಭಿವೃದ್ಧಿಪಡಿಸುತ್ತೇವೆ ಎಂದು ತಿಳಿಸಿದರು. ಇದೇ ಸಂದರ್ಭದಲ್ಲಿ ಪಟ್ಟಣ ಪಂಚಾಯತಿ ಅಧ್ಯಕ್ಷ ವೈ ಭೂಪನಗೌಡ, ಕಾಂಗ್ರೆಸ್ ಮುಖಂಡರಾದ ರಮೇಶ್ ದರ್ಶನ್ಕರ್, ಚುಕ್ಕಿ ಉಮಾಪತಿ ಸಾಹುಕಾರ್, ಚಿನ್ನನ್ ನಾಗರಾಜ್, ಅಬ್ರಾಹಂ ವನಟಗಿ, ಬಸವರಾಜ್ ಗಡ್ಲ, ಮಾರ್ಕಪ್ಪ, ಹಸನ್ ಅಲಿ ಸಾಬ್, ಜಯಪ್ಪ ರಂಗನಾಥ್ ನಾಯಕ್, ಇನ್ನೂ ಕಾಂಗ್ರೆಸ್ ಮುಖಂಡರು ಉಪಸ್ಥಿತರಿದ್ದರು.
ಧನ್ಯವಾದಗಳು. ಹಾಗೂ ನನ್ನ ಇವತ್ತು ಇಲ್ಲಿ ನಿಮ್ಮ ಕರೆದ ಉದ್ದೇಶ ಏನಪ್ಪ ಅಂತಂದರೆ, ನಾಳೆ ನಮ್ಮದು ಬಸ್ ಸ್ಟ್ಯಾಂಡು ಲೋಕಾರ್ಪಣೆ ಗೋಸ್ಕರ ಎಲ್ಲರನ್ನು ಇನ್ವೈಟ್ ಮಾಡಿದ್ದು. ನಾಳೆ ನಮ್ಮ MLA ಸಾಹೇಬರು ಮತ್ತು ಹೊಸ ಸಾಹೇಬರು, ಸಾರಿಗೆ ಸಾಹೇಬರು ನಾಳೆ ಲೋಕಾರ್ಪಣೆಗೋಸ್ಕರ ಎಲ್ಲರನ್ನ ಇದು ಅದ್ರ ಸಂಬಂಧನೇ ನಾವು ಇವತ್ತು ಬರ್ತಾರೆ ನಾಳೆ. ಅದೊಂದು ವಿಚಾರವಾಗಿ ನಾವೆಲ್ಲ ಇಲ್ಲಿ ಕಲ್ತದ್ದ ವಿಚಾರ ಅದೇ ಪರಿಪೂರ್ಣವಾಗಿ ನಡೆದವ. ಬಟ್ ಈಗ ಸಣ್ಣ ಪುಟ್ಟ ಕೆಲಸಗಳು ಇನ್ನೂ ಸ್ವಲ್ಪ ಸ್ವಲ್ಪ ಏನಂದ್ರೆ ದೊಡ್ಡ ದೊಡ್ಡ ಕಾರ್ಯಕ್ರಮಗಳು ಇಲ್ಲ, ಸಣ್ಣ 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 ಪುಟ್ಟ ಕಾರ್ಯಕ್ರಮಗಳ ಇನ್ನೂ ಕೆಲಸಗಳು ಅವ, ಅವ್ರನ್ನ ಚಲಾವಣೆ ಮಾಡಕತ್ತಾರೆ. ಬಟ್ ಯಾವುದು ಅಂತ ದೊಡ್ಡ ದೊಡ್ಡ ಪ್ರೋಗ್ರಾಮ್ಗಳಂತೂ ಯಾವಿಲ್ಲ.
ಎಲ್ಲ ಬಸ್ ಸ್ಟ್ಯಾಂಡ್ ಮುಗಿದದ ಟೋಟಲ್. ಅದೇನು ಕಾಂಪೌಂಡ್ ಸ್ವಲ್ಪ ಇದಾದ, ಅದು ಬ್ಯಾರಿಕೇಡ್ ಕೂಡ ಹಾಕೈತಾರ. ಸಣ್ಣ ಪುಟ್ಟ ಕೆಲಸ ಅವ, ಮುಂದೊಂದು ದಿನ ಎಲ್ಲ ಮಾಡಿ ಪೂರ್ಣ ಮಾಡಿ.
ಪೂರ್ಣಗೊಳಿಸ್ತಾರೆ.
2017-18ರಲ್ಲಿ ಮಾನ್ಯ ನಮ್ಮ ಅಂಪಾಯಿ ಸಾಕೋರು MLA ಅವರು ಇದ್ದಾಗ ಅವಾಗ ಅವರು 2 ಕೋಟಿ ರೂಪಾಯಿ ಅನುದಾನ ಅವರು ಇದ್ದಾಗೆ ತಂದಿದ್ದು.
ಯಾವ ಯೋಜನೆ?
ಆ?
ಯಾವ ಯೋಜನೆ ಏನಾದರೂ?
ಅವಾಗ 2 ಕೋಟಿ ರೂಪಾಯಿ ಅನುದಾನ ಅವರದ್ರಾಗ ಬಂದದ್ದು. ಅದಾದ್ಮೇಲೆ ಬಸ್ ಸ್ಟ್ಯಾಂಡ್ ಏನಾಯ್ತು, ನಾವು ಬೇರೆ ಕಡೆ ಒಂದು ಸ್ಥಳ ಸೂಚನೆ ಮಾಡಿದ್ವು. ಅದು ಕಾರಣಾಂತರಗಳಿಂದ ಅದು ಕ್ಯಾನ್ಸಲ್ ಆಗಿತ್ತು.
ಜಾಗದ ಪ್ರಾಬ್ಲಮ್.
ಜಾಗದ ಪ್ರಾಬ್ಲಮ್.
ಜಾಗದ ಕೊರತೆಯಿಂದ.
ಇಲ್ಲಾಂದ್ರೆ ಅವರಿದ್ದಾಗೆ ಅಡಿಗಲ್ ಸಮಾರಂಭ ಆಗ್ತಿತ್ತು, ಅವಾಗೆ ಬಸ್ ಸ್ಟ್ಯಾಂಡ್ ವರ್ಕ್ ಸ್ಟಾರ್ಟ್ ಆಗ್ತಿತ್ತು.
ಈ
ಆ ಜಾಗದ ಸಮಸ್ಯೆಯಿಂದ ಅದನ್ನು ಕಾರಣಾಂತರಗಳಿಗೆ ಲೇಟ್ ಆಯ್ತು.
ಪ್ರೆಸೆಂಟ್ ಇದ್ದದ್ದು ಬಸ್ ಸ್ಟ್ಯಾಂಡಿಗೆ ಅವಾಗ ಇಲ್ಲೇ ಕೊಡಂತ ಕೇಳಿದಾಗ ಆ ಗೌಡರು ಹಿಂದೆ ಕೊಡ್ತು ಅಂತಂದ್ರು. ಅವಾಗ ಈ ಜಾಗನ ಬೇರೆ ಕಡೆ ನೋಡಿದ್ರು ಅವರು, ನಮ್ಮ ಸಾಹೇಬರು. ಬೇರೆ ಕಡೆ ನೋಡಿದಾಗ ಅಲ್ಲಿ ಅವರು ಕೊಡ್ತು ಅಂತ ಇರೋದಾಗ ಮತ್ತು ಅವ್ರ ರಿಲೇಷನ್ ಸ್ವಲ್ಪ ಏನೋ ಒಂದು ಗೊಂದಲ ಆಯಿತು. ಆ ಅಡಚಣೆ ಗೊಂದಲಗೋಸ್ಕರ ಸ್ವಲ್ಪ ಡಿಲೇ ಆಯ್ತದು. ಹಾಗಾಗಿ ಮತ್ತೆ ಇದನ್ನ ಅಲ್ಲಿ ಇಲ್ಲಿವರೆಗೆ ಡಿಲೇ ಬಂತದ್ದು.
ಇದಾದ್ಮೇಲೆ ಮತ್ತೆ ಹೊಸದಾಗಿ
MLA ಸಾಹೇಬ್ರು ಇದ್ದಾಗ ಮತ್ತೆ ಅದು ನಮ್ಮ 2017-18ರ ಮತ್ತೆ ನಮ್ಮ MLA ಸಾಹೇಬ್ರದ್ದೇ ಮತ್ತೆ ಇದು ಅನುದಾನ ಮಾಡಿದ್ರು.
ಅನುದಾನ ನೀನು ಮಾಡಿರ್ಬೋದು, ನಮ್ಮ ಅನುದಾನದಾಗ ಬಂದದ್ದನ್ನು ನೀನು ಶಂಕುಸ್ಥಾಪನೆ ಮಾಡಿರ್ಬೋದು, ಮಾಡಿಲ್ಲ ಅಂತ ಅನ್ನಂಗಿಲ್ಲ ನಾನು ನಿಮಗೆ. ಅದನ್ನು ನಾನೇ ತಂದೀನಿ ಅಂತಂದು ಬೆನ್ನು ತಪ್ಪಿಸೋದು ಎಷ್ಟರ ಮಟ್ಟಿಗೆ ಕರೆಕ್ಟ್? ಸತ್ಯಕ್ಕೆ ದೂರವಾದ ವಿಷಯ. ಮಾಜಿ ಶಾಸಕ.
ಮಾಜಿ ಸರ್.
ಅದು ಸತ್ಯಕ್ಕೆ ಭಾಳ ಭಾಳ ದೂರವಾದ.
ಈಗ ನೀವು ಸತ್ಯಕ್ಕೆ ದೂರವಾದ ಅಂತ ಹೇಳ್ತಿರಲ್ಲ ಸರ್, ಈಗ ನೀವು ರಿಲೀಸ್ ಆದದ್ದು ಅಮೌಂಟ್ ಡೇಟ್ ನೋಡಿದ್ರೆ ತೋರಿಸ್ರಿ.
ಈಗ ಕೊಡ್ತೀನಿ ನಾನು, ತೋರಿಸ್ತೀನಿ.
ನಾ ಡಿಲೇ ಆಗಿದ್ದು ಯಾಕೆ ಗೊತ್ತಾ?
ಹಾಕ್ತಾರೆ.
ನಮ್ಮ ಕ್ರೀಡಾಂಗಣದ್ದು ಇಷ್ಟೊತ್ತಿಗೆ ನಮ್ಮದು ಏನು ಡಿಪಾರ್ಟ್ಮೆಂಟ್ ಆದಕ್ಕೆ ಸ್ವಲ್ಪ ಚೇಂಜಸ್ ಎಲ್ಲ ನೇಮ್ ಆಫ್ ಚೇಂಜ್ ಆಗ್ಸಲ್ಲ, ಇಲ್ಲಿ ತನಕ ಡಿಲೇ ಆಗ್ಯದ.
ಇರಿಗೇಷನ್ ಡಿಪಾರ್ಟ್ಮೆಂಟ್ ಆದದಕ್ಕೆ ಡಿಲೇ ಆಗ್ಯದ ಆ ಲ್ಯಾಂಡ್.
ಅದು ಬಿಟ್ಟು ಬೇರೆ ಬೇರೆ ಸಬ್ಜೆಕ್ಟಿಗೆ ನಾವು
8-9 ಲಕ್ಷಕ್ಕೆ ಹೋಗಿ ಅದು ಮಾಡಿಸಬೇಕಾಯ್ತು, ಅದಕ್ಕೆ ಸ್ವಲ್ಪ ಡೀಲ್ ಆಯ್ತು. ಈಗೆಲ್ಲ ಫೈನಲ್
ಅಷ್ಟೇ.
ಈಗ ನಾವು ಕಾಲ ಮಿಂಚಿಲ್ಲ, ನೀ ಕೊಡ್ತೀನಿ ಲ್ಯಾಂಡ್ ಕೊಡ್ತೀನಿ ಅಂದ್ರೆ ಚಾಲು ಮಾಡಿಸ್ತೀವಿ.
ಅಲ್ಲಲ್ಲ, ನಾವು ನೀವು ಸಾಮಾನ್ಯದವರು.
ಅಲ್ಲಲ್ಲ ಇದು.
ಈಗ ನಮ್ಮ ಕೈಲೇ ನಿಮ್ಮ ಕೈಲೇ ಕೊಡೋಕ್ಕಾಗುತ್ತಾ?
ಏನಪ್ಪ ದುರ್ಗಣ?